ನಮಸ್ಕಾರ ಆತ್ಮೀಯ ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಆರ್ಜೆಡಿ ಕಾಂಗ್ರೆಸ್ ನಾಯಕರಿಂದ ಜಂಗಲ್ ರಾಜ್ ಆಡಳಿತ ನಡೆಯುತ್ತೆ ಅಂತ ಬಿಜೆಪಿಯವರು ಹೇಳ್ತಾ ಇದ್ದ ಬಿಹಾರದಲ್ಲಿ ಮೊದಲ ಹಂತದ ಮತದಾನ ಶುರುವಾಗ್ತಾ ಇದೆ. ಬಿಜೆಪಿ ಜೆಡಿಯು ಅಧಿಕಾರಕ್ಕೆ ಬಂದ್ರೆ ಭ್ರಷ್ಟಾಚಾರ, ನಿರುದ್ಯೋಗ ತಾಂಡವವಾಡುತ್ತೆ ಅಂತ ಮಹಾಗಠಬಂಧನ್ ನಾಯಕರು ಆರೋಪಿಸ್ತಾ ಇರೋ ಬಿಹಾರದಲ್ಲಿ ಮೊದಲ ಹಂತದ ವೋಟಿಂಗ್ಗೆ ಎಲ್ಲಾ ಸಿದ್ಧತೆ ಮುಗಿದಿದೆ. ಈಗಾಗ್ಲೇ ಎಲ್ಲಾ ಮತಗಟ್ಟೆಗಳಿಗೂ ಅಧಿಕಾರಿಗಳು ಇವಿಎಂಗಳ ಜೊತೆ ಬಂದು ಬಿಡಾರ ಹೂಡಿದ್ದಾರೆ. ಪೊಲೀಸರು, ಅರೆ ಸೇನಾಪಡೆ, ಸೈನಿಕರು ಮತದಾನದ ವೇಳೆ ಅಹಿತಕರ ಘಟನೆ ನಡೆಯದಂತೆ ಭದ್ರತೆ ಒದಗಿಸಿದೆ. ಮೊದಲ ಹಂತದ ಅಭ್ಯರ್ಥಿಗಳು ಅಕ್ಟೋಬರ್ ಹದಿನೇಳರೊಳಗೆ ನಾಮಪತ್ರ ಸಲ್ಲಿಸಿದ್ರು. ಅಕ್ಟೋಬರ್ ಹದಿನೆಂಟರಂದು ಪರಿಶೀಲನೆ ನಡೆಯಿತು ಮತ್ತು ಅಕ್ಟೋಬರ್ ಇಪ್ಪತ್ತರಂದು ಹಿಂಪಡೆಯಲು ಕೊನೆ ದಿನಾಂಕ ಆಗಿತ್ತು. ಆತ್ಮೀಯರೇ, ಮೊದಲ ಹಂತದಲ್ಲಿ ಒಟ್ಟು ಹದಿನೆಂಟು ಜಿಲ್ಲೆಗಳ ನೂರ ಇಪ್ಪತ್ತೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯಲಿದೆ. ಬೆಳಿಗ್ಗೆ ಎಂಟರಿಂದ ಸಂಜೆ ಐದು ಗಂಟೆವರೆಗೆ ಮತದಾನಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಮೊದಲ ಹಂತದ ಚುನಾವಣೆಯಲ್ಲಿ ಒಟ್ಟು ಒಂದ್ ಸಾವಿರದ ಮುನ್ನೂರ ಹದಿನಾಲ್ಕು ಅಭ್ಯರ್ಥಿಗಳ ಭವಿಷ್ಯವನ್ನ ಮತದಾರರು ನಿರ್ಧಾರ ಮಾಡಲಿದ್ದಾರೆ. ಚುನಾವಣಾ ಆಯೋಗ ಈಗಾಗಲೇ ಮೊದಲ ಹಂತದ ಮತದಾನಕ್ಕೆ ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಮತಗಟ್ಟೆಗಳ ಸ್ಥಾಪನೆ ಮಾಡಿದೆ. ಇಪ್ಪತ್ಮೂರು ಅತಿ ಸೂಕ್ಷ್ಮ ವಿಧಾನಸಭೆ ಕ್ಷೇತ್ರಗಳು, ನಲವತ್ತು ಸೂಕ್ಷ್ಮ ವಿಧಾನಸಭಾ ಕ್ಷೇತ್ರಗಳು, ನಲವತ್ತೆಂಟು ಸಾಮಾನ್ಯ ವಿಧಾನಸಭಾ ಕ್ಷೇತ್ರಗಳಂತ ಗುರುತಿಸಲಾಗಿದೆ. ಮೊದಲ ಹಂತದ ಮತದಾನದಲ್ಲಿ ಮೂರು ಕೋಟಿ ಹತ್ತು ಲಕ್ಷಕ್ಕೂ ಹೆಚ್ಚು ಮತದಾರರಿಂದ ಹಕ್ಕು ಚಲಾವಣೆ ಆಗುವ ನಿರೀಕ್ಷೆ ಇದೆ. ಮೊದಲ ಸಲ ಆರು ಲಕ್ಷಕ್ಕೂ ಹೆಚ್ಚು ಜನ ಮತ ಹಾಕಲು ಸಜ್ಜಾಗಿದ್ದಾರೆ. ಇನ್ನು ಎಲ್ರೂ ಬನ್ನಿ ಮತದಾನ ಮಾಡಿ ಅಂತ ಚುನಾವಣಾ ಆಯೋಗವು ಬಗೆ ಬಗೆಯ ಜಾಹೀರಾತನ್ನ ನೀಡಿದೆ. ಮತದಾರರಲ್ಲೂ ಜಾಗೃತಿ ಮೂಡಿಸಲಾಗ್ತಾ ಇದೆ. ಇನ್ನು ರಾತ್ರೋರಾತ್ರಿ ಮತದಾರರಿಗೆ ಆಮಿಷ ತೋರಿಸೋ ಕೆಲಸಗಳು ಆಗ್ತಾ ಇದ್ದು, ಚುನಾವಣಾ ಆಯೋಗ, ಭದ್ರತಾ ಪಡೆಗಳು ಎಲ್ಲಾ ಕಡೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಇನ್ನು ಮೊದಲ ಹಂತದ ಮತದಾನದಲ್ಲಿ ಘಟಾನುಘಟಿ ನಾಯಕರುಗಳ ಭವಿಷ್ಯನು ತೀರ್ಮಾನ ಆಗಲಿದೆ. ಜೆಡಿಯು ಭದ್ರಕೋಟೆಯಾದ ತಾರಾಪುರ ಕ್ಷೇತ್ರದಲ್ಲಿ ಹಾಲಿ ಉಪಮುಖ್ಯಮಂತ್ರಿ ಬಿಜೆಪಿಯ ಸಾಮ್ರಾಟ್ ಚೌಧರಿ ಆರ್ಜೆಡಿಯ ಅರುಣ್ ಕುಮಾರ್ ಅವರನ್ನ ಎದುರಿಸ್ತಾ ಇದ್ದಾರೆ. ಸಾಂಪ್ರದಾಯಿಕ ಆರ್ಜೆಡಿ ಭದ್ರಕೋಟೆಯಾದ ರಾಘೋಪುರದಲ್ಲಿ ತೇಜಸ್ವಿ ಯಾದವ್ ಬಿಜೆಪಿಯ ಸತೀಶ್ ಕುಮಾರ್ ಯಾದವ್ ವಿರುದ್ಧ ತಮ್ಮ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ ಸೆಣಸಾಡ್ತಿದ್ದಾರೆ. ಅಲಿನಗರದಲ್ಲಿ ಬಿಜೆಪಿಯ ಮೈಥಿಲಿ ಠಾಕೂರ್ ಮತ್ತು ಆರ್ಜೆಡಿಯ ವಿನೋದ್ ಮಿಶ್ರಾ ನಡುವೆ ನೇರ ಸ್ಪರ್ಧೆ ನಡೆಯಲಿದೆ. ಬಿಹಾರದಲ್ಲಿ ಇಲ್ಲಿವರೆಗೆ ಚುನಾವಣಾ ಆಯೋಗದ ಅಧಿಕಾರಿಗಳು ನೂರ ಆರು ಕೋಟಿ ಮೌಲ್ಯದ ಹಣ, ಉಡುಗೊರೆ, ಮದ್ಯವನ್ನ ಸೀಸ್ ಮಾಡಿದ್ದಾರೆ.
ಒಂಬತ್ತು ಕೋಟಿಗೂ ಹೆಚ್ಚು ನಗದು ಹಣ ಸಿಕ್ಕಿದೆ. ನಲವತ್ತೈದು ಕೋಟಿ ಮೌಲ್ಯದ ಮದ್ಯವನ್ನ ಸೀಸ್ ಮಾಡಿದೆ. ಸದ್ಯಕ್ಕೆ ಮೊದಲ ಹಂತದ ಮತದಾನದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹದ್ದಿನ ಕಣ್ಣಿಟ್ಟಿದ್ದು, ಎಷ್ಟು ಪರ್ಸೆಂಟ್ ಮತದಾನ ಆಗುತ್ತೆ ಅನ್ನೋದೇ ಕೌತುಕ. ಒಂದ್ ಕಡೆ ಮೊದಲ ಹಂತದ ಮತದಾನಕ್ಕೆ ನೂರಿಪ್ಪತ್ತೊಂದು ಕ್ಷೇತ್ರಗಳಲ್ಲಿ ತಯಾರಿ ಮುಗಿದಿದ್ರೆ, ನಿತೀಶ್ ಕುಮಾರ್, ತೇಜಸ್ವಿ ಯಾದವ್ ಎರಡನೇ ಹಂತದ ಮತದಾನ ನಡೆಯೋ ಕ್ಷೇತ್ರಗಳಲ್ಲಿ ಪ್ರಚಾರ ನಡೆಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.